ಆತ್ಮೀಯ ವಿದ್ಯಾರ್ಥಿಗಳೇ, ವ್ಯಾಕರಣ ಪಾಠ ಇಪ್ಪತ್ತೆರಡು, ವಾಕ್ಯಗಳು. ವಾಕ್ಯ ಎಂದರೆ ಒಂದು ನಿರ್ದಿಷ್ಟ ರೀತಿಯಲ್ಲಿ ಜೋಡಣೆಯಾದ ಪದಗಳ ಅರ್ಥಪೂರ್ಣ ಸಮೂಹ. ಉದಾಹರಣೆ, ತಂದೆ ಹಣ್ಣುಗಳನ್ನು ತಂದರು. ವಾಕ್ಯ ಎಂದರೆ ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ವ್ಯವಸ್ಥಿತವಾಗಿ ಕೂಡಿರುವ ಪದಗಳ ಸಮೂಹ. ಉದಾಹರಣೆಯನ್ನ ಗಮನಿಸಿ. ಸುಹಾನ್ ಚಿತ್ರವನ್ನು ಬರೆದಳು. ಇಲ್ಲಿ ಕರ್ತೃಪದ ಸುಹಾನ, ಕರ್ಮಪದವನ್ನು ಗಮನಿಸೋಣ. ಚಿತ್ರವನ್ನು ಕರ್ಮಪದ, ಬರೆದಳು ಕ್ರಿಯಾಪದವಾಗಿದೆ. ಒಂದು ಸಂಪೂರ್ಣ ಅರ್ಥ ನೀಡುವ ಪದಗಳ ವ್ಯವಸ್ಥಿತ ಜೋಡಣೆಯನ್ನು ವಾಕ್ಯ ಎಂದು ಕರೆಯುತ್ತೇವೆ. ಪದಗಳ ಅರ್ಥಪೂರ್ಣ ಸಮೂಹವನ್ನು ವಾಕ್ಯ ಎನ್ನುತ್ತೇವೆ. ಉದಾಹರಣೆ, ನನಗೆ ಹೂವುಗಳೆಂದರೆ ಬಹಳ ಇಷ್ಟ. ಅವರು ಯಾವ ಊರಿಗೆ ಹೋಗುವರು? ಪದಗಳ ಒಂದು ನಿರ್ದಿಷ್ಟ ಅರ್ಥಪೂರ್ಣ ಜೋಡಣೆ ಆಗಿರಬೇಕು. ವಾಕ್ಯವು ಪೂರ್ಣಾರ್ಥವನ್ನು ಕೊಡುವ ಪದಗಳ ಗುಂಪು ಆಗಿರುತ್ತದೆ. ವಾಕ್ಯದಲ್ಲಿ ಮೂರು ಅಂಶಗಳು. ಒಂದು ಕರ್ತೃ, ಎರಡನೆಯದು ಕರ್ಮ, ಮೂರನೆಯದು ಕ್ರಿಯಾಪದ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು. ಭೀಮನು ಬಕನನ್ನು ಕೊಂದನು. ದೇವರು ಎಲ್ಲರನ್ನೂ ಕಾಪಾಡುವನು. ಈ ಮೂರೂ ವಾಕ್ಯದಲ್ಲಿರುವ ಕರ್ತೃಪದ, ಕರ್ಮಪದ, ಕ್ರಿಯಾಪದವನ್ನು ಗಮನಿಸೋಣ.
ಕರ್ತೃಪದ ಕಾರವಾರ, ಭೀಮ, ದೇವರು. ಕರ್ಮಪದ ಮಲೇರಿಯಾ, ಬಕ, ಎಲ್ಲರನ್ನು. ಕ್ರಿಯಾಪದ ಹಬ್ಬಿತ್ತು, ಕೊಂದನು, ಕಾಪಾಡುವನು. ವಾಕ್ಯ ಪ್ರಕಾರಗಳು. ವಾಕ್ಯ ಪ್ರಕಾರದಲ್ಲಿ ಮೂರು ವಿಧಗಳಿವೆ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಅಥವಾ ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ. ಸಾಮಾನ್ಯ ವಾಕ್ಯ ಎಂದರೆ ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ವಾಕ್ಯವಾಗಿರುವ ಪದ ಸಮೂಹವೇ ಸಾಮಾನ್ಯ ವಾಕ್ಯ. ಅದನ್ನ ಹೀಗೂ ಹೇಳಬಹುದು: ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಎನ್ನುತ್ತೇವೆ. ಒಂದೇ ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ಮತ್ತು ಖಚಿತ ಅರ್ಥ ಕೊಡುವ ವಾಕ್ಯಗಳನ್ನು ಸಾಮಾನ್ಯ ವಾಕ್ಯ ಎನ್ನಬಹುದು. ಅಥವಾ ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಎಂದು ಕರೆಯಬಹುದು. ಉದಾಹರಣೆಯನ್ನ ಗಮನಿಸಿ. ನನ್ನ ಪ್ರವಾಸದ ವರ್ಣನೆ ಮುಗಿಯಿತು. ಮಳೆಯಿಂದ ಮೊದಲು ರಕ್ಷಣೆ ಪಡೆಯಬೇಕು. ಬುದ್ಧನ ಕಾರುಣ್ಯ ಇಲ್ಲಿಂದಲೇ ಮೂಡಿರಬಹುದು. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಉಪವಾಕ್ಯಗಳು ಸೇರಿ ಒಂದು ಪೂರ್ಣಾಭಿಪ್ರಾಯದ ಅರ್ಥ ನೀಡುವ ವಾಕ್ಯಗಳು ಸಂಯುಕ್ತ ವಾಕ್ಯಗಳು ಅಥವಾ ಸಂಯೋಜಿತ ವಾಕ್ಯಗಳು. ಅದನ್ನ ಹೀಗೂ ಹೇಳಬಹುದು: ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಅಥವಾ ಸಂಯುಕ್ತ ವಾಕ್ಯ ಎಂದು ಕರೆಯುತ್ತೇವೆ. ಇನ್ನೊಂದು ವಾಕ್ಯ ಎರಡು ಅಥವಾ ಅನೇಕ ಸಾಮಾನ್ಯ ವಾಕ್ಯಗಳು ಅರ್ಥ ಸ್ಪಷ್ಟತೆಗಾಗಿ ಸಂಬಂಧಾವ್ಯಯದ ಮೂಲಕ ಸೇರಿಕೊಂಡು ಒಂದು ಪೂರ್ಣ ಅರ್ಥವನ್ನು ನೀಡುವಂತೆ ರಚಿತವಾದ ವಾಕ್ಯಗಳೇ ಸಂಯುಕ್ತ ವಾಕ್ಯ ಅಥವಾ ಸಂಯೋಜಿತ ವಾಕ್ಯ. ಉದಾಹರಣೆಯನ್ನು ಗಮನಿಸಿ. ಸಂಗೊಳ್ಳಿ ರಾಯಣ್ಣನು ದೇಶಭಕ್ತನಾಗಿದ್ದನು ಮತ್ತು ಪ್ರಾಮಾಣಿಕನಾಗಿದ್ದನು. ಮಕ್ಕಳು ಹಾಲನ್ನು ಕುಡಿಯುತ್ತಾರೆ ಮತ್ತು ಹಣ್ಣನ್ನು ತಿನ್ನುತ್ತಾರೆ. ಮಿಶ್ರವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವೇ ಮಿಶ್ರವಾಕ್ಯ. ಮಿಶ್ರವಾಕ್ಯದಲ್ಲಿ ಪ್ರಧಾನ ವಾಕ್ಯ ಮತ್ತು ಸಾಮಾನ್ಯ ವಾಕ್ಯ ಇರುತ್ತದೆ. ಈ ವಾಕ್ಯದಲ್ಲಿ ಕಾರಣ ಮತ್ತು ಪರಿಣಾಮ ಎಂಬ ಎರಡು ಅಂಶಗಳಿರುತ್ತವೆ. ಉದಾಹರಣೆಯನ್ನ ಗಮನಿಸಿ. ಬೇಂದ್ರೆ ಅವರ ಭಾವಗೀತೆಗಳನ್ನು ಕೇಳಿ ವಿದ್ಯಾರ್ಥಿಗಳು ಮೈಮರೆತರು. ಪ್ರಧಾನ ವಾಕ್ಯ ವಿದ್ಯಾರ್ಥಿಗಳು ಮೈಮರೆತರು. ಉಪವಾಕ್ಯ ಬೇಂದ್ರೆ ಅವರ ಭಾವಗೀತೆ ಕೇಳಿ. ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದೆಂದು ತಿಳಿದು ಗ್ರಾಮಸ್ಥರು ಸಂತಸಪಟ್ಟರು. ಪ್ರಧಾನ ವಾಕ್ಯ ಗ್ರಾಮಸ್ಥರು ಸಂತಸಪಟ್ಟರು. ಉಪವಾಕ್ಯ ತಮ್ಮ ಗ್ರಾಮಕ್ಕೆ ಬಸ್ಸು ಬರುವುದೆಂದು ತಿಳಿದು. ಗೃಹಪಾಠ ಪ್ರಶ್ನೆಗಳು. ಈ ವಾಕ್ಯವನ್ನ ಗಮನಿಸಿ. ವಾಕ್ಯದ ವಿಧಗಳಲ್ಲಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಇವುಗಳಲ್ಲಿ ಯಾವ ವಾಕ್ಯಗಳು ಯಾವ ವಿಧಕ್ಕೆ ಉದಾಹರಣೆ ಎಂದು ಪಟ್ಟಿ ಮಾಡಿ. ಮೀನು ನೀರಿನಲ್ಲಿ ಈಜುತ್ತದೆ.
ದೇಶದಲ್ಲಿ ಕೊರೋನಾ ಹಬ್ಬಿತ್ತು. ಆದ್ದರಿಂದ ಜನತೆ ಸಂಕಷ್ಟದಲ್ಲಿ ಬಳಲಬೇಕಾಯಿತು. ಹತ್ತನೆಯ ಶತಮಾನದವರೆಗೂ ಗಂಗರು ತಲೆ ಎತ್ತಿ ಬಾಳಿದರು. ತಾವು ಕಡಿಮೆ ಮಾತನಾಡಿದ್ದೀರಿ ಮತ್ತು ಹೆಚ್ಚು ಕೆಲಸ ಮಾಡಿದ್ದೀರಿ. ಸರ್ ಎಂ ವಿ ಯವರು ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಲು ನಿರ್ಧರಿಸಿದರೂ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂದು ಬಹುವಾಗಿ ಮರುಗಿದರು. ಈ ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯಿರಿ. ಧನ್ಯವಾದಗಳು.